ವೀಕ್ಷಕರೇ, ಕೃಷ್ಣನಗರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸುವುದಕ್ಕೋಸ್ಕರವಾಗಿ ಸಕಲ ಸಿದ್ಧತೆಗಳು ನಡೆದಿದೆ.
ಮೀಡಿಯಾ.
ಇನ್ನು ಕೇವಲ ಕ್ಷಣಗಣನೆಯಷ್ಟೇ ಬಾಕಿ ಇರುವಂತಹದ್ದು. ಈ ನಡುವಿನಲ್ಲಿ ಆ ಪ್ರಧಾನಿಯವರ ಕಾರ್ಯಕ್ರಮದ ಒಟ್ಟು ವ್ಯವಸ್ಥೆಯ ದೃಷ್ಟಿಯಿಂದ ಕಾರ್ಕಳದ ಶಾಸಕರು ಮಾಜಿ ಸಚಿವರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಸುನೀಲ್ ಕುಮಾರ್ ಅವರು, ನಮಸ್ತೆ.
ನಮಸ್ತೆ.
ಆ ವಿಶ್ವನಾಯಕ ನರೇಂದ್ರ ಮೋದಿ ಅವರು ಇವತ್ತು ತಮ್ಮ ಜಿಲ್ಲೆಗೆ, ಇವತ್ತು ಉಡುಪಿಗೆ ಆಗಮಿಸ್ತಾ ಇದ್ದಾರೆ, ಕರಾವಳಿಗೆ ಆಗಮಿಸ್ತಾ ಇದ್ದಾರೆ. ಸೊ ಸಕಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ. ಹೇಗಿದೆ ಜೋಶ್?
ಖಂಡಿತ ಬಿಹಾರ ಚುನಾವಣೆಯ ನಂತರ ಒಂದು ಮೊದಲ ರೋಡ್ ಶೋನಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ಭಾಗವಹಿಸ್ತಾ ಇರುವಂಥದ್ದು. ಕೃಷ್ಣ ಮಠದ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ನರೇಂದ್ರ ಮೋದಿಯವರು ಬರ್ತಾ ಇರುವಂಥ ಈ ಸುಸಂದರ್ಭವನ್ನು ಜಿಲ್ಲಾ ಬಿ ಜೆ ಪಿ ಚೆನ್ನಾಗಿ ಬಳಕೆ ಮಾಡಿಕೊಳ್ಬೇಕು ನರೇಂದ್ರ ಮೋದಿಯವರ ಪ್ರಭಾವವನ್ನು ಅನ್ನೋ ಕಾರಣಕ್ಕೆ ನಾವು ಆದಿ ಉಡುಪಿಯ ಹೆಲಿಪ್ಯಾಡ್ನಿಂದ ಕಲ್ಸಂಕದ ತನಕ ಒಂದು ದೊಡ್ಡ ರೋಡ್ ಶೋವನ್ನು ಮಾಡಬೇಕು ಅಂತೇಳಿ ಜಿಲ್ಲಾ ಬಿ ಜೆ ಪಿ ನಿಶ್ಚಯವನ್ನು ಮಾಡಿ ರೋಡ್ ಶೋಗೆ ಬೇಕಾದಂಥ ಎಲ್ಲ ತಯಾರಿಯನ್ನು ಮಾಡಿದ್ದೇವೆ. ಸ್ವತಃ ನರೇಂದ್ರ ಮೋದಿಯವರು ಬರ್ತಾರೆ ಅಂತಂದಾಗ ಸಹಜವಾಗಿ ಎಲ್ಲ ಹಂತದ ಕಾರ್ಯಕರ್ತರಿಗೆ ಮತ್ತು ಸಹ ಸಾರ್ವಜನಿಕರಿಗೆ ಒಂದು ಸಹಜವಾದಂಥ ಉತ್ಸಾಹ ಇದ್ದೇ ಇದೆ. ಆ ಉತ್ಸಾಹ ಖಂಡಿತ ನಾಳೆಯ ಕಾರ್ಯಕ್ರಮದಲ್ಲಿ ಅದು ಅತ್ಯುತ್ಸಾಹ ಆಗತ್ತೆ. ನರೇಂದ್ರ ಮೋದಿಯವರ ಪ್ರಭಾವ ಕರ್ನಾಟಕದ ಮೇಲೆ ಎಲ್ಲ ರಂಗದಲ್ಲೂ ಕೂಡ ಬೀರುತ್ತೆ ಎನ್ನುವಂಥ ವಿಶ್ವಾಸ ಇದೆ.
ಎಸ್, ಇದೀಗ ನರೇಂದ್ರ ಮೋದಿ ಅವರು ಕರಾವಳಿಗೆ ಬರ್ತಾ ಇದ್ದಾರೆ. ಇದರ ನಡುವಿನಲ್ಲಿ ರಾಜ್ಯದಲ್ಲಿ ದೊಡ್ಡ ರೀತಿಯಾದಂಥ ಏನು ಒಂದು ನಾಯಕತ್ವ ಧ್ರುವೀಕರಣದ ಬಗ್ಗೆ ದೊಡ್ಡ ರೀತಿಯಲ್ಲಿ ಇವತ್ತು ಚರ್ಚೆಗಳಾಗ್ತಾ ಇದೆ. ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ಫೈಟಿಂಗ್ ನಡೀತಾ ಇದೆ. ಕರಾವಳಿಯ ಈ ನರೇಂದ್ರ ಮೋದಿ ಅವರ ಶಕ್ತಿ ಪ್ರದರ್ಶನ ಏನಾದರೂ ಕಾಂಗ್ರೆಸ್ಗೆ ಎಫೆಕ್ಟ್ ಆಗ್ಬೋದಾ ಅಂತ?
ಖಂಡಿತ ನರೇಂದ್ರ ಮೋದಿಯವರ ಪ್ರಭಾವ ಎಲ್ಲೆಲ್ಲಿ ಬರ್ತದೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕಾಂಗ್ರೆಸ್ ಪತನ ಆಗ್ತಾನೆ ಬಂದಿದೆ. ಗಂಗಾ ನದಿಯ ತಟದಲ್ಲಿ ಬಿಹಾರದ ಚುನಾವಣೆಯಲ್ಲಿ ದಿಗ್ವಿಜಯ ಆದ ನಂತರ ಗಂಗಾ ನದಿಯ ಪ್ರವಾಹ ಕಾವೇರಿಗೂ ಕೂಡ ಬರಲೇಬೇಕು. ಕರಾವಳಿಯಲ್ಲಿ ಸಹಜವಾಗಿ ರಾಮ ಮಂದಿರದ ಭಗವಧ್ವಜವನ್ನು ಆರಿಸಿದ ನಂತರ ಕೃಷ್ಣನ ಶಂಖನಾದ ತನಕ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಈ ಶಂಖನಾದ ಬಿಜೆಪಿಯ ಪರವಾಗಿ ಆಗತ್ತೆ, ಈ ಶಂಖನಾದ ಕಾಂಗ್ರೆಸ್ಸಿನ ಪತನಕ್ಕೆ ಕಾರಣ ಆಗುತ್ತೆ.
ಓಕೆ, ಇದರ ಜೊತೆಗೆ ನಾಳಿನ ಕಾರ್ಯಕ್ರಮ ಯಾವ ರೀತಿಯಾಗಿರುತ್ತೆ, ಏನೇನು ಯೋಜನೆಗಳಿರುತ್ತೆ, ವೇದಿಕೆಯಲ್ಲಿ ಯಾರ್ಯಾರು ಇರ್ತಾರೆ, ರಾಜ್ಯದ ರಾಷ್ಟ್ರದ ಬೇರೆ ಯಾವ ನಾಯಕರು ಬರ್ತಾ ಇದ್ದಾರೆ?
ನರೇಂದ್ರ ಮೋದಿಯವರ ಜೊತೆಗೆ ಗೌರವಾನ್ವಿತ ರಾಜ್ಯಪಾಲರು, ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಮತ್ತು ಎರಡೂ ಜಿಲ್ಲೆಯ ಸಂಸದರು ಮತ್ತು ಶಾಸಕರು ನಾವೆಲ್ಲರೂ ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಮತ್ತು ಸಂಪೂರ್ಣವಾಗಿ ಕೃಷ್ಣ ಮಠಕ್ಕೆ ಸೇರಿದಂಥ ಒಂದು ಗೀತ ಗಾಯನದ ಕಾರ್ಯಕ್ರಮ ಇದು. ಲಕ್ಷಕಂಠದ ಗೀತ ಗಾಯನದ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಬೆಳಿಗ್ಗೆ ಅವರು ಹೆಲಿಪ್ಯಾಡ್ನಲ್ಲಿ ಬಂದ ನಂತರ ರೋಡ್ ಶೋ, ಕಲ್ಸಂಕದ ತನಕ ರೋಡ್ ಶೋ, ನಂತರ ಮಠಕ್ಕೆ ಅವ್ರು ಹೋಗ್ತಾರೆ. ಮಠದಲ್ಲಿ ಕೃಷ್ಣನ ದರ್ಶನವನ್ನು ಮಾಡಿದ ನಂತರ ಸ್ವಾಮೀಜಿಯವರ ಪ್ರಸಾದವನ್ನು ಸ್ವೀಕರಿಸಿ ನಂತರ ಸಾರ್ವಜನಿಕ ಸಭೆ ಅಂದರೆ ಗೀತಾ ಪಠನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ಅವರು ಮುಂದೆ ತೆರಳೋರಿದ್ದಾರೆ.
ಸಾರ್ವಜನಿಕರಿಗೆ ನಾವೆಲ್ಲರಿಗೂ ಕೂಡ ರೋಡ್ ಶೋಗೆ ಬರಬೇಕು, ರೋಡ್ ಶೋದಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಯನ್ನು ಮಾಡಿದ್ದೇವೆ. ನಾನು ಮತ್ತೊಮ್ಮೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ, ನಾಳೆ ಬೆಳಿಗ್ಗೆ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯ ಒಳಗೆ ಬನ್ನಂಜೆಯಿಂದ ಕಲ್ಸಂಕದ ತನಕದ ರೋಡ್ ಶೋ ಏನಿದೆ ಆ ರೋಡ್ ಶೋಗೆ ಹತ್ತು ಗಂಟೆ ಒಳಗೆ ಸಾರ್ವಜನಿಕರು ಬರಬೇಕು, ನರೇಂದ್ರ ಮೋದಿಯವರ ರೋಡ್ ಶೋದಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಮತ್ತೆ ಭಾಗವಹಿಸುವ ಸಂದರ್ಭದಲ್ಲಿ ಯಾವ್ದಾದ್ರು ನಿಯಮಾವಳಿಗಳು, ಇಂಥ ಬಟ್ಟೆಗಳನ್ನೇ ಹಾಕಬಾರದು, ಇಂಥದ್ದನ್ನು ಮಾಡಬಾರದು, ಆ ಥರದ್ದನ್ನು ಏನಾದ್ರೂ ಇದೆಯಾ ಅಂತ?
ಹಾಗೇನಿಲ್ಲ, ನೀರಿನ ಬಾಟ್ಲುಗಳನ್ನ ತರಬಾರ್ದು ಮತ್ತು ಧ್ವಜಕ್ಕೆ ಸ್ಟಿಕ್ಗಳನ್ನು ಅಂದರೆ ಕೋಲನ್ನು ಹಿಡ್ಕೊಂಡ್ಬರಬಾರ್ದು ಅನ್ನುವಂಥದ್ದು ಮಾತ್ರ ನಿಯಮಾವಳಿ.
ಕಪ್ಪು ಬಟ್ಟೆ.
ಉತ್ಸಾಹಕ್ಕೆ ಏನು ತೊಂದರೆ ಇಲ್ಲ. ದೊಡ್ಡ ಪ್ರಮಾಣದಲ್ಲಿ ಕೇಸರಿ ಭಗವಾ ಧ್ವಜಗಳನ್ನು, ಕೇಸರಿ ಶಾಲೆಗಳನ್ನು, ರಾಷ್ಟ್ರಧ್ವಜವನ್ನು ಇಟ್ಟುಕೊಂಡು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು. ಜೈ ಶ್ರೀರಾಮ್, ಜೈ ಕೃಷ್ಣ ಅನ್ನುವಂಥ ಘೋಷಣೆ ಎಲ್ಲ ಕಡೆಗಳಲ್ಲೂ ಕೂಡ ಮೊಳಗುತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಎಸ್ ಸುನಿಲ್ ಕುಮಾರ್ ಅವರೇ, ಧನ್ಯವಾದಗಳು. ಕಾರ್ಯಕ್ರಮ ಯಶಸ್ವಿಯಾಗಲಿ. ಇದಿಷ್ಟು ಸುನಿಲ್ ಕುಮಾರ್ ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.